ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಆ ಕಡೆ ಈ ಕಡೆ ಒಳ್ಳಾಡಿದ್ರು ಕಣ್ಣ ಮುಚ್ಚಲಿಲ್ಲ.
ಪ್ಯಾರ್ಗೆ ಆಗ್ಬಿಟ್ಟದೆ ಒಂದೊಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ. ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ಊಟಕ್ಕೆ ಬರ್ತಾ ಇಲ್ಲ ನಮ್ದಕ್ಕೆ. ಪ್ಯಾರ್ಗೆ ಆಗ್ಬಿಟ್ಟದೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಸಂಜೆಗೆ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರಗ ಮಳ್ಳಿಯ ಹುಡುಗಿ ಹತ್ತಿರಕ್ಕೆ ಮಳ್ಳಿ ಕಳಿ ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ ಸಿಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ.
ಅದು ಹಂಗ ನಾ ಎಬ್ಬಿಸ್ತೀನಿ ಕೇಳಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ನಾ ಬರತಾನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎನ್ನ ಚಂದ ನರತವ ಕೂದಲ.
ಹತ್ತೈತಿ ತಂಡಿ ಪಿತ್ತ ನಿನ್ನ ಗುಂಡಿ, ಬಾಯಾಗ ಇಡ್ತೀನಿ ಸಂಗದುಂಡಿ. ಲೇಂಜಿ ಎಷ್ಟರ ಐತಿ ನಿನ್ನ ತಿಂಡಿ.
ಯಾಕ್ಲೆ?
ಹತ್ತೈತಿ ತಂಡಿ ಪಿತ್ತ ನಿನ್ನ ಗುಂಡಿ, ಬಾಯಾಗ ಇಡ್ತೀನಿ ಸಂಗದುಂಡಿ. ಎಷ್ಟರ ಐತಿ ನಿನ್ನ ತಿಂಡಿ. ಹೋಗೋ ಇವನವನು ಈ ಊರಿಗೆ ಬಂದು ತಲುಪದ್ರಾಗ ಸಾಕ್ ಸಾಕಾಗತ್ ನೋಡ್ರಿ. ಅಲ್ರಿ ಸರ, ನಮಗ್ ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೊಂಬತ್ತು ಮುಗಿದು ಎಂಬತ್ತು ವರ್ಷ ಆಗ್ ಬಂತು. ಅವನು ನಿನ್ನ ಹೋಗಕ ಬರಕ ಬಸ್ಸಿನ ಅನುಕೂಲ ಇಲ್ರಿ. ಹೋಲಿ ಬಿಡ್ರಿ, ಬರೋಂಗೆ ಕೆರಿನ ಜಾತಿ ಹಳ್ಳಿ ಜನಕ್ಕ ಅದೇನಂತಾರಲ್ಲ, ಊರ್ ಚಿಂತೆ ಮಾಡಿದ ಮುಲ್ಲ ಸೊರಗಿದ್ನಂತ, ಈ ಊರ್ ಚಿಂತೆ ಮಾಡಿ ನಾವ್ಯಾಕೆ ಸೊರಗೋಮ ಅಂದಂಗ ಈ ಊರಾಗ ನನಗೇನೋ ಉಳ್ಕೊಳಕ್ ಒಂದ್ ಒಳ್ಳೆ ಬಾಡಿಗೆ ಮನೆ ಸಿಕ್ಕರೆ ಭಾಳ ಚಲೋ ಆಗತ್ತ. ಅಬಾ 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 ಯಾವ್ದೋ ಇದು ಅವನವನು ಬಿಳಿ ಮಣಕ ಈ ಕಡೆ ಬರಕತ್ತೈತಿ. ತಡ ಮಾಡೋದು ಬ್ಯಾಡ, ಇನ್ನ ಟೈಮ್ ಆಗಲ ಹನ್ನೆರಡು ಗಂಟೆ ಆಗೈತಿ, ಕೇಳಬಿಡು ಅಂತಡ್ರಿ.
ರೀ ಬಾಯರ, ನಿಮ್ಮದೇನಾರ ಐತೇನು ಸ್ವಲ್ಪ ಕೊಡೋದು?
ಲೇ ಮುಲ್ಲ ಮುಸುಕನ ಮುಲ್ಲ ಏನದು ನಂದನೆ ಕೊಡೋದು.
ಸಿಟ್ಟಿಗೆ ಹೇಳ್ಬೇಡ್ರಿ ಬಾಯರ, ನಿಮ್ ಊರಾಗ ಉಳ್ಕೊಳಕ ಒಂದು ಬಾಡಿಗೆ ಮನೆ ಸಿಗುತ್ತೇನಂತ ಕೇಳಿದ್ದೆ ರೀಪ.
ಮತ್ತೆ ಹಿಂಗ ಕೇಳ ಮಗ,
ದುಡ್ಡು ಯಾರು ನಿಮ್ಮಪ್ಪ ಕೊಡ್ತಾನ?
ಇಲ್ಲದ ಕೊಡಾಕ
ನಾನೇ ಕೊಡ್ತೇನ್ರಿ, ಅವರೇ ಕೊಡ್ತಾರ ನಮ್ಮಪ್ಪ.
ಅಲ್ಲಲ್ಲೇ ಹಿಂಗ ಕೇಳ ಮತ್ತ ತಡ ಬುಳಲ್ಲ ಇಲ್ಲ ಕೇಳ ಸೀಟ್ ಅಟ್ಟಲ್ಲ ಮಗನ, ನಿನ್ ಸೊಂಟ ಮುರಿದ್ ಕೈಯ ಕೊಟ್ಬಿಡ್ತೀನಿ. ಹೌದು, ನೀ ಯಾರು? ನಿನ್ಗೆ ಎದಕ್ಕೆ ಬೇಕು ಬಾಡಿಗೆ ಮನಿ?
ಅಲ್ಲ ಹುಡುಗಿ, ನೋಡಾಕ ಹೆಂಗ್ ಕಾಣಕತ್ತೀನಿ ನಿನಗೆ? ಡಾಕ್ಟರ್ ಕಣ್ಣ ಕಾಣಕತ್ತೀನಿ, ಜೋಗ್ಯಾರ್ ಕಣ್ಣ ಕಾಣಕತ್ತೀನಿ?
ಜೋಗೇರಡು ಬೇಸ್ ನಿನ್ನ ಮುಂದ.
ಯಾಕ ಇದಕ್ಕೇನ್ ಕಮ್ಮಿ ಆಗೈತಿ? ಅಲ್ಲ ಹುಡುಗಿ ನೋಡ್ರಿ, ನಾನು ಆರ್ ಎಂ ಪಿ ಡಾಕ್ಟರ್ ಸತ್ಯ ಅಂತ. ಸಣ್ಣ ಪುಟ್ಟ ಜಡ್ ಏನಾರ ಇದ್ರೆ ಇಲ್ಲೇ ನೋಡ್ತೀನಿ, ಅದಕ್ಕಿಂತ ದೊಡ್ಡ ದೊಡ್ಡದು ಏನಾರ ಇದ್ರೆ ಸೀದಾ ರವಿ ಡಾಕ್ಟರ್ ಕಡೆ ಕಳಿಸ್ತೀನಿ ರೀ.
ವಿಮಲ್ ಹಾಕೋತೀಯನ? ಸ್ಟಾರ್ ಹಾಕೋತೀಯ?
ಏನ್ ಹಾಕಿಲ್ಲ ಅಣ್ಣ.
ನೀವು ನೀವು ನಮ್ಮ ಊರಿಗೆ ಬಂದಿದ್ದು ಬರಗಾಲ ಮಳಿ ಬಂದಂಗ ಆತ್ ನೋಡ್ರಿ.
ಹೌದಾ?
ಯಾಕಂದ್ರ ನಮ್ಮ ಊರಾಗ ಚುಚಿಸ್ಕೊಳಕ್ ಬಾಳ ಜನ ಅದಾರ. ನೀವ್ ಏನು ಚಿಂತೆ ಮಾಡ್ಬ್ಯಾಡ್ರಿ. ನಾನು ಯಾರದ ಕೊಡು, ಯಾರಿಗಾರ ಬೇಕನು?
ಅಯ್ಯಯ್ಯೋ, ನೀವು ಅದ ಒಂದು ಬಾಳ ಚಲೋ ಆತಲ್ರಿ ಅಪ್ಪ. ಹೌದಾ? ಅಂದಂಗ ನಿನ್ನ ಹೆಸರು
ನಂದ ಹೇಳೆ ಹೇಳೆ
ಹೇಳ, ಜಲ್ದಿ ಹೇಳ, ಅಲ್ಲೆಲ್ಲ ಕಾಯಕತ್ತಾರ.
ನನ್ನ ಹೆಸರ
ಹಾ,
ನನ್ನ ಹೆಸರು ಅಂಜಲಿ ಅಂತ ಕರಿತಾರ ನೋಡ್.
ಹಾಗಂದ್ರ ಅಂಜಲಿ ಅವ್ರ, ಮೊನ್ನೆ ನಿಮ್ನೇನ್ ಕೇಳ್ಬೇಕಂದೆ ಮರ್ತು ಬಿಟ್ಟ. ಹೌದಾ? ನೋಡಕ್ ಇಷ್ಟ ಅಂದ ಚಂದ ತೆಳ್ಳಗ ಬೆಳ್ಳಗದೆ ಅಲ್ಲ, ನಿಮ್ಮವ್ವ ಅಡಿಬೇಕಾದ್ರೆ ನಿನ್ನೇನ್ ಬೆಣ್ಣೆ ತಿಂದಾಡ್ದಾಳು? ಸ್ವಲ್ಪ ಅದ ಸರಿ, ಅದ ಸರಿ. ನಿಮ್ಮವ್ವ ಅಡಿಬೇಕಾದ್ರೆ ನಿನ್ನೇನ್ ಬೆಣ್ಣೆ ತಿಂದಾಡ್ದಾಳು? ತಡಿ ತಡಿ, ಬೆಣ್ಣೆ ತಿಂದಾಡ್ದಾಳೋ ಇಲ್ಲ ತೂ ತೂ ತುಪ್ಪ ತಿಂದಾಡ್ದಾಳೋ ಹುಲಿ? ಸಮಾಧಾನ ಸಮಾಧಾನ, ನೀನು ಭಾಳ ಐತಿ ನೋಡೋದು, ನಾಟಕ ನೋಡೋದು
ಏನ್ ನೋಡೋದು? ನಿನ್ನ ಮನೆ ನೋಡ್ ಕೈ ಬಿಟ್ಟಿಯನ್ನ.
ಇವತ್ತು ನೋಡ.
ಏ ಬ್ಯಾಡ, ಒಂದ್ ಮಾಡಿದ್ರೆ ಆಟ ಇಂಟ್ರೆಸ್ಟ್. ಮ್ಯಾಗಿಂದ್ರಾಗ ಕಿಟಕಿ ಇಟ್ಟಿ ಗಾಳಿ ಬರುತ್ತೆ, ಕೆಳಗಿಂದ್ರ ಏನು ಇಲ್ಲ ಗುಮ್ಮನ ಗುಸ್ತೈತಿ.
ಹೌದು
ಒಂದ್ಸತ ಕಸ ನೀರ್ ಹೊಡದ್ ಬಿಟ್ರ ಮತ್ತ ಮುಂಜಾನೆ ತೆಗಿಯೋದು.
ನೋಡಂಜಲಿ, ನಮಗ ಮ್ಯಾಗ ಬೆಳಕರ ಇರಲಿ ಗಾಳ್ಯಾರ ಇರ್ಲಿ, ದಿನ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಅಂದ್ರೆ ನಮ್ಮ ಕೈಲಿ ಆಗಲ್ಲ. ಅದಕ್ಕ ತಿಂಗಳಿಗೆ ಒಂದ್ಸರಿ ಮನೆ ಪೂರ ಕಸ ಹೊಡ್ದು ನೀರು ಚೆಲ್ಲಿ ಬಿಟ್ರಿ ನೋಡ, ನಮಗ ತಿಂಗಳ ಮಟ್ಟ ಯಾವ ಸಮಸ್ಯೆನೂ ಬರೋದಿಲ್ಲ. ಅದಕ್ಕ ಅಂಜು ಅಂಜು, ನನಗ ನಿಂದ ಕೆಳಗಿಂದ ಕೊಟ್ಟು ಬಿಡಲ್ಲ.
ಏ ಏ ಇಲ್ಲವ, ನೀವು ನಿಮ್ಗೆ ಕೊಡ್ತೀನಿ ಕೊಂಡು ಬರ್.
ಏ ಫಸ್ಟ್ ನನಗ್ ಕೊಡ್ತಾಳ, ಆಮೇಲೆ ನಿಮಗ್ ಕೊಡ್ತಾಳ.
ನಿಂದ ಮುಗ್ದೈತಿ, ನಿಂದ ಮುಗ್ದೈತಿ, ಸುಮ್ಮಿರ ನೀ ಬೇಡ.
ಹಾ ಹೇಳು.
ಪಾಪ ಅವ್ರು ನೋಡಿ ಎಷ್ಟೊಂದು ಕೊಡ್ತಾರ್ರಿ, ನಿಮ್ಗ ಕೊಡ್ತೀನಿ, ಸಮಾಧಾನ ಮಾಡ್ಕೊರಿ, ನಿಮ್ಗ ಕೊಡ್ತೀನಿ. ನೋಡಿ ಡಾಕ್ಟ್ರ, ಆಮೇಲೆ ಹೇಳಿಲ್ಲ ಅಂತ ಅನ್ಬೇಡ.
ಹಾ ಹೇಳ. ಹಾ
ಮ್ಯಾಗ ಬ್ಯಾಚುಲರ್ ಬರ್ತಾರ ತಂದು ಗಾದಿ ಹಸಿ, ಕೆಳಗಿಂದ್ರ ಏನೂ ಇಲ್ಲ, ತೆಂಗಿನ ಕತ್ತಿ ಮ್ಯಾತ್ ಹಾಕ್ಸಿವಿ.
ಹಾ
ಯಾಕಂದ್ರ ಮಕ್ಕಳ ಚುಚ್ಚಿ ರಗತ್ ಹೋಗ್ಬಾರ್ದಲ್ಲ, ಮತ್ತ ಅದಕ್ಕೆ ಹೇಳಿನೆ.
ಹಾ ಚುಚ್ಚ ರಕ್ತ
ಚುಚ್ಚಿ ರಕ್ತ ಬರ್ಬಾರ್ದಲ್ಲ, ಅದಕ್ಕೆ ಹೇಳಿದೆ.
ನೋಡಂಜಲಿ, ನಮಗ ಚುಚ್ಚಿ ರಕ್ತ ಬಂದ್ರೂ ಪರವಾಗಿಲ್ಲ, ಆದ್ರ ನಿಂದೇನು ಕೆಳಗಲ್ದೈತಲ್ಲ ಮನಿಲೆ ಮನಿ ಇದು ಮಾತಾ ಮುಗುದಿಲ್ಲ. ನೀನ್ ಹಂಗ ಆಗಲ ಸಿಟಿಗರಿದ್ರೆ ಹೆಂಗ ಮನಿನ ಸ್ವಲ್ಪ ಸಮಾಧಾನ ಇರ್ಬೇಕು, ಇಲ್ಲಾಂದ್ರೆ ಹಿಂಗ ಹಾಕೋ ನೋಡಿ.
ಮನಿ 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 ಹಾ ಮನಿ
ನಿಂದ ಕೆಳಗಿಂದ ಏನೈತಲ್ಲ ಮನಿ, ಅದ್ರಾಗ ಸಿಗುವಷ್ಟು ಸುಖ ಮ್ಯಾಗಲ್ದ್ರ ಸಿಗುದಿಲ್ಲ ಹುಡ್ಗಿ. ಅದಕ್ಕ ನೀ ಏನಾರ ಮಾಡು, ಮ್ಯಾಗಲ್ದ ಯಾರಿಗಾರ ಕೊಡು, ಕೆಳಗಲ್ದ ಮಾತ್ರ ನನಗ ಬೇಕು. ಯಾರಿಗಾರ ಕೊಟ್ಟು ಭಾಳ ತಿಪ್ಲಾಕೋ.
ಆತು ಬಿಡು ಡಾಕ್ಟ್ರ, ನೀ ಹೇಳ್ದಂಗ ನೀನ್ ಕೆಳಗಿನ ಮನಿ ಕೊಡ್ತೀನಿ.
ಹ್ಮ್ ಹೇಳ.
ಆದ್ರ ಮತ್ತ ಒಂದ್ ಕಂಡೀಷನ್, ಮತ್ತ ನೀ ದಿನ ಮಾಡಿ ಮಾಡಿ ತುಂಬಿಸ್ಬಾರ್ದು ಮತ್ತ.
ಹ್ಮ್ ಹ್ಮ್
ಯಾಕಂದ್ರ ಬಾಳ ಅಂದ್ರ ಬಾಳ ತ್ರಾಸ ಆಕತಿ.
ಅಲ್ಲ ಹುಡುಗಿ, ನೀ ಮಾಡ್ ಗೀಟಿ ಬೈಲ್.
ಯಾಕ್ರಿ?
ಅಲ್ಲ, ನಾನ್ಯಾಕೆ ಒಮ್ಮೆಲೆ ಮಾಡಿ ಮನೆ ತುಂಬಿಸ್ಲ? ಸಮಯ ನೋಡಿ ಸರಿಯಾಗಿ ಮಾಡಿ ಮನೆ ತುಂಬಿಸ್ನಿ ಏನಂತೀಯ?
ಆತು ಬಿಡು ಡಾಕ್ಟ್ರ, ನಿನಗೂ ಒಪ್ಪಿಗೆ ಐತಂದ್ಮ್ಯಾ ಮತ್ ಬಾ ಒಪ್ಪಿಗೆ ಮಾಡಕ.
ತಡಿ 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 ತಡಿ, ಮೊನ್ನೆ ನೀನೇನ ಕೇಳಿದಲ್ಲ ಡಾಕ್ಟ್ರ ನಿಮ್ ಸೂಜಿ ಪೂರ ಮಣ್ಣಾಗ್ಬಿಡೈತೆ ಅಂತ.
ಎಷ್ಟು ಚಂದ ಎಬ್ಸ್ತೀರಿ.
ಏ ಆದ್ರ ಚೂಜಿನೇ ಇಲ್ಲ, ಮಂಡಾಯ್ತದೇನು.
ಅಲ್ಲ, ಮೊನ್ನೆ ಕಂಬರ್ ಕನಕಪ್ ಮುತ್ತೆ ಅಂತ ಹೋಗಿ ಬರೋಬ್ಬರಿ ಅಣಿಸ ಮಂದಿನಿ. ಈಗೇನ ನಿಂದ್ರಿಸಿ ಮಾಡ್ಲು, ಬಗ್ಗಿಸಿ ಮಾಡ್ಲು, ಇಲ್ಲ ಮನಿಸಿ ಮಾಡ್ಲು ಸೂಜಿ?
ಈಗ ಶಕ್ತಿ ನನ್ನಲ್ಲಿಲ್ಲ.
ನಿನಗೆ ಹೆಂಗ ಬರ್ತದ ಹಂಗ ಮಾಡ್ಕೋ.
ಅಲ್ಲ, ಮಾಡಿಸ್ಕೊಳಕ್ಕೆ ನೀನು ನಿನಗೆ ಹೆಂಗ ಕಂಫರ್ಟಬಲ್ ಆಗತ್ತೆ ಹೇಳ, ಮಾಡ್ತೀವಿ.
ಈ ಚೂಜಿನ ಇಲ್ಲ ಮುಂದೆ
ನೀನು ಚುಚ್ಕೊಬೇಡ, ನಾ ಚುಚ್ಚುತ್ತೀನಿ ಅದನ್ನ.
ಹೇಗ ನಿನ್
ಅದಕ್ಕೆ ಡಾಕ್ಟರ್ ಆಗಿ ಬಂದಿ ನಾನು.
ನೀವೊಂದು ಚೂಪ ಇಲ್ಲ ಒಂದು
ಅಲ್ಲ, ಊರಾಗ ಮುದುಕರ್ ಕಾಟ ಬಾಳ ಆಗ್ಬಿಟ್ಟೈತಿ, ರೆಡಿ ಮಾಡಿ ಇಟ್ಟಿನಿ, ಚೂಚಿ ಕಿತ್ಕೊಂಡ್ ಹೋಗ್ಯಾರ ನೋಡು, ಚುಚ್ಚಬೇಡ ತಡಿಯ
ಈಗ ಶಕ್ತಿ ನನ್ನಲ್ಲಿಲ್ಲ.
ಯಾರ್ಯಾರು ಕಾಣ್ತದ ಚೂಜಿದಿತ್ತು
ಹೇಳ.
ಚೂಜಿಲ್ಲ, ಚೂಜಿ ಬೇಕು.
ಚೂಜಿ ಒಳಗ ಬಾ, ಇಲ್ಲೇ ಮಾಡು. ಗಾಯ ಎಲ್ಲರೂ ಅದಾರ
ಇರ್ಲಿ ಬಿಡು, ಮಂದಿರ್ಬೇಕು.
ಮಕ್ಕಳ
ಮಂದೆ ಮಾಡ್ತಾರ ಹೋಗುದ್ರಾಗ ನಂಗ್ ಮಂದೆ ಮಾಡ್ಬೇಕು.
ಮಂದೆ ಮಾಡಿದ್ರೆ ನಂದು ನಿನ್ನ ಮರ್ಯಾದೆ ಹೋಗುತ್ತಲ್ಲ.
ಇರ್ಲಿ ಅಣ್ಣ, ಮೂರು ಬಿಟ್ಟಿರ್ತಾರ ಊರಿ ದೊಡ್ಡವ್ರ ಅಂತ.
ಒಳಗ್ ಬಾ. ಅಲ್ಲ, ನಿಮ್ಮಂತ ಹುಡುಗಿಯರು ಚೆಕ್ ಮಾಡ್ಸ್ಕೊಂಡು ಹೋಗಕ್ ಬರ್ತಾರಂತನ ಶೆಡ್ಡಿನಾಗ ಮನ್ಸ್ ಹಾಕಿನಿ. ನೀನು ಮಕ್ಕನ್ ಮಾಡಿಸಂದ್ರು ರೆಡಿ, ಬಗ್ಗಿಸಿ ಮಾಡಿಸಂದ್ರು ರೆಡಿ, ಇಲ್ಲ ನಿಂತು ಮಾಡಿದ್ರು ಅದಕ್ಕೂ ರೆಡಿನ.
ಹೆಚ್ಚು ನನ್ನ ಗಾಡಿ.
ನಿನ್ನಿಷ್ಟ ಚಾಯ್ಸ್ ಮಾಡ,
ಏನ್ ಮಾಡ್ಲಿ?
ನಿನ್ನಿಷ್ಟ, ನೀನ್ ಯಾವ್ದು ಚಾಯ್ಸ್ ಮಾಡ್ತೆ ಅಲ್ಲೇ ಮಾಡ್ತೀನಿ ನೋಡು.
ಏನ ಬಗ್ಗೆ ನಿಂಗ ಚೂಸ್ತೀನಿ.
ಏಯ್, ಡಾಕ್ಟರ್ ನಾನಾಗಿರ್ಲಿ, ನೀನ್ ಚುಚ್ಚಾಗಿದ್ರೆ ನಾನ್ ಯಾಕೆ ಡಾಕ್ಟರ್ ಹಾಕಿದ್ದೆ? ಕೊಡು,
ನಿಂದ ಮಂಡ ನಿನ್ನ ಇಟ್ಬಿಡು.
ಒಳಗ್ ಬಾ, ಚೂಪ್ ಅಂತ ರೆಡಿ ಮಾಡಿ ಇಟ್ಟಿನಿ ನೋಡು. ಈಟುದ್ದ ಐತಿ, ಈಟುದ್ದ ಇಂಜೆಕ್ಷನ್ ಇಂಜೆಕ್ಷನ್.
ಏನ ಹಿಂಗ ನಾ ಎಲ್ಲಿ ನಿಂದ ಆಟದ ಮಾಡಿದ್ದೇನ?
ಹಾ ಏ ಎಲ್ಲಾರ್ದು ಎಷ್ಟು ಇರ್ತ ನಂದು ಅಷ್ಟ ಐತಿ, ಬಾಳ ಏನು ಉದ್ದಿಲ್ಲ.
ಹೌದಾ? ಚೂಜಲ್ಲಿ ಹೋಗ್ಬಿಡು ಡಾಕ್ಟ್ರ. ಏನ್ ವಿಚಾರ ಮಾಡಕ್ತಿ ಒಬ್ನ ನಿಂತು?
ಏನಿಲ್ಲ ಹುಡುಗಿ, ಫಸ್ಟ್ is best ಅಂತಾರಲ್ಲ, ಅಂದಂಗ ಫಸ್ಟ್ ಯಾರಿಗ ಬಗ್ಗಿಸಿ ಮಾಡ್ಲೋ, ನಿಂದ್ರಿಸಿ ಮಾಡ್ಲೋ, ಮನುಷ್ಯ ಮಾಡ್ಲೋ ಅಂತ ವಿಚಾರ ಮಾಡಕತ್ತಿದ್ನ ಹುಡುಗಿ.
ಹೋಗ್ಲಿ ಬಿಡ ಅವನು. ನನಗೂ ಒಂದು ವಾರದಿಂದ ಮೈಕೈ ಬಾಳ್ ನೋಗ್ಯಾವ, ನನಗ ಚುಚ್ಚು ಮೊದಲು.
ಆ, ಅಲ್ರಿ ಸರ, ಅವನವನು ರೋಗಿ ಬಯಸಿದ್ದ ಹಾಲನ್ನಂತ ನನ್ನಂತ ಡಾಕ್ಟರ್ ಹೇಳಿದ್ದು ಹಾಲನ್ನಂತ. ಲೇ ಅಂಜಲಿ, ಹಂಗಂದ್ರ ಮತ್ತೆ ತಡ ಮಾಡ್ತಿ? ಹೈಸ್ಕೂಲ್ದಾರೆ ಮೋಸ ಬಣಿ ಕಿತ್ತಾರ ಕಾಮತ್ ಗುಡ್ ಕಡೆ ಹೋಗ್ಬಿಡ ಅದ್ನಾಗ ಯಾರು ಕೇಳೋರಿಲ್ಲ ಹೇಳೋರಿರಲ್ಲ. ನೀನ್ ಹೆಂಗಂತ ಹಂಗ ಮಾಡ್ತೀನಿ.
ಮಾಡಬಾ.
ಎಬಸ್ತಿ.
ಇಲ್ಲನ ಜಾರಿಸ್ತೀರೇನ್ರಿ?